ಈ ಕನ್ನಡ sudharakaru ಅನ್ನೋ ಒಂದು Karnataka TV ನಮ್ಮ ಶಿವಕುಮಾರ್ ಅವರು ತುಂಬ ಸೊಗಸಾಗಿ ಕನ್ನಡ ನಾಡು, ನೆಲ, ಜಲ, ಭಾಷೆ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡು ಕನ್ನಡದ ಏನು ಒಂದು ಕನ್ನಡದ ಒಂದು ವಿಶ್ವ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಂಥ ಒಂದು ವಿಚಾರಗಳನ್ನು ಮತ್ತು ನಮ್ಮ ಭಾಷೆಯನ್ನು, ನಮ್ಮ ತಾಯಿ ಭುವನೇಶ್ವರಿಯನ್ನು ಇವತ್ತು ಎಲ್ರಿಗೂ ಒಂದು ಏನು ಮಾಧ್ಯಮ ಲೋಕದಲ್ಲಿ ಹೊಸದಾಗಿ ಈ ರೀತಿ ಒಂದು ಕನ್ನಡದ ಒಂದು ಕ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ದು ನಮ್ಮೆಲ್ರಿಗೂ ಒಂದು ಹೆಮ್ಮೆ ಅನ್ನಿಸ್ತದೆ. ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯದ ಶುಭಾಶಯ ಮತ್ತು Karnataka TV ಶಿವು ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಸರ್, ಇನ್ನೂ ನಮ್ಮ ಕನ್ನಡನ ಇನ್ನೂ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತಂದ್ರೆ ಏನ್ ಮಾಡ್ಬೇಕು? ಕೊನೆಯದಾಗಿ ಒಂದು ಮಾತು.
ನಾವು ಇವತ್ತಿನ ಇನ್ನು ಇಂಥ ಒಂದು ಬೆಂಗಳೂರಿನಲ್ಲಿ ಏನು I T ಒಂದು ಡಿಜಿಟಲ್ ಆಧುನಿಕ ಯುಗದಲ್ಲಿ ನಮ್ಮ ಕನ್ನಡ ಭಾಷೆ ಅತ್ಯಂತ ಪ್ರಾಚೀನ, ಸುಂದರ, ಸೊಬಗಿರುವಂಥ ಭಾಷೆನ ಎಲ್ಲ ರಂಗಗಳಲ್ಲೂ ಇವತ್ತು ಸಿನಿಮಾ ರಂಗದಲ್ಲಿ ಇವತ್ತು ಇಡೀ ದೇಶ, ಇಡೀ ಪ್ರಪಂಚ ನೋಡೋ ಮಟ್ಟಕ್ಕಾಗಿದೆ. ಅದೇ ರೀತಿ ಆ ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣದಲ್ಲಿ ಇನ್ನಷ್ಟು ನಮ್ಮ ಎಲ್ಲ ಬ ನಮ್ಮ ಕನ್ನಡ ಭಾಷೆಯಲ್ಲೇ ಎಲ್ಲ ಶಿಕ್ಷಣ ಸಿಗುವಂತೆ ಆಗಲಿ. ಶಿಕ್ಷಣ ಸಿಕ್ಕಿದ್ರೆ ಆ ದೇಶಕ್ಕೆ ಆ ಮತ್ತು ಪ್ರಪಂಚದಾದ್ಯಂತ ಅದ್ರ ವಿಸ್ತಾರತೆ ದೊಡ್ಡದಾಗ್ತದೆ ಅನ್ನೋದು ಅದರ ಉದ್ದೇಶ.
ಧನ್ಯವಾದಗಳು ಸರ್, thank you.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.